ಎಲ್ಲರಿಗೂ ನಮಸ್ಕಾರ. HONGIRANA EDUCATIONAL CHANNELಗೆ ಸ್ವಾಗತ. ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರದಲ್ಲಿ ಬರುವಂತಹ ಸಮಾಜ ವಿಜ್ಞಾನ ಪಠ್ಯಪುಸ್ತಕದ ಅರ್ಥ ವಾಕ್ಯಗಳ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ ನೋಡಿ. ಮೊದಲನೇದಾಗಿ ಪಠ್ಯಪುಸ್ತಕದ ಅರ್ಥ ಹಾಗಂದರೆ ಏನು ನೋಡಿ. ಪಠ್ಯಪುಸ್ತಕದ ಅರ್ಥಕ್ಕೆ ಸಂಬಂಧಪಟ್ಟಂತೆ American text book publishers institute ಏನು ಹೇಳುತ್ತೆ ಅಂದರೆ, ಒಂದು ನಿರ್ದಿಷ್ಟ ತರಗತಿಯ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಅಧ್ಯಯನದ ಉಪಯೋಗಕ್ಕೆ ಅನುಗುಣವಾಗಿ ತಯಾರಿಸುವ ಪುಸ್ತಕವಾಗಿದ್ದು, ಇದರಲ್ಲಿ ಒಂದು ನಿರ್ದಿಷ್ಟ ವಿಷಯದ ಬಗ್ಗೆ ಪಠ್ಯಾಂಶಗಳನ್ನು ವ್ಯವಸ್ಥಿತವಾಗಿ ಅನುಕ್ರಮವಾಗಿ ಜೋಡಿಸಿರುತ್ತದೆ ಅಂತೇಳಿ ಈ ವಾಕ್ಯ ಹೇಳಲಾಗಿದೆ. ನೆಕ್ಸ್ಟ್ ರೇಟಿಂಗ್ ಅನ್ನುವಂಥ ವಿದ್ವಾಂಸ ಏನು ಹೇಳ್ತಾನೆ ಅಂತಂದರೆ, ಪಠ್ಯಪುಸ್ತಕವು ಬೋಧನೆಯ ಅರ್ಧ ಸಾಮಗ್ರಿ ಇದ್ದಂತೆ. ನೋಡಿ, ಇದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ಒಂದು ವಾಕ್ಯ, ಪ್ರಶ್ನೆ ಆಗಿದೆ, ಆಗುವಂತಹ ಸಂಭವ ಕೂಡ ಜಾಸ್ತಿ ಇದೆ. ನೆಕ್ಸ್ಟು ಹಾಗಾದರೆ ಸಮಾಜ ವಿಜ್ಞಾನದ ಪಠ್ಯಪುಸ್ತಕ ನಮಗೆ ಏಕೆ ಅವಶ್ಯಕತೆ ಇದೆ ಅನ್ನುವಂಥದ್ದು. ಸಮಾಜ ವಿಜ್ಞಾನದ ಪಠ್ಯಪುಸ್ತಕ ಶಿಕ್ಷಕರಿಗೆ ಮಾರ್ಗದರ್ಶಿಯಾಗಿ ಇರುತ್ತದೆ ಅನ್ನುವಂಥದ್ದು. ಅಂದರೆ ಪಾಠ ಮಾಡುವಾಗ ಮಕ್ಕಳ ಮುಂದೆ ಶಿಕ್ಷಕರಿಗೆ ಅದು ಮಾರ್ಗದರ್ಶಿಯಾಗಿರುತ್ತದೆ. ಎರಡನೇದಾಗಿ ವಿದ್ಯಾರ್ಥಿಗಳ ಜ್ಞಾನಾಭಿವೃದ್ಧಿಗೆ ಇದು ಸಹಾಯಕಾರಿಯಾಗಿದೆ ಅನ್ನುವಂಥದ್ದು. ನೆಕ್ಸ್ಟು ಬೋಧನೋಪಕರಣಗಳ ಮಾಹಿತಿಯನ್ನು ಇದು ಕೊಡುತ್ತೆ. ಅಂದರೆ ಬೋಧನೋಪಕರಣಗಳು ದೃಕ್ಶ್ರವಣ ಉಪಕರಣ ಆಗಿರ್ಬೋದು, ಮುಂತಾದ ಚಾರ್ಟ್ಗಳಾಗಿರ್ಬೋದು, ಗ್ಲೋಬ್ಗಳನ್ನ ಯಾವ ರೀತಿಯಾಗಿ ಬಳಕೆ ಮಾಡಬೇಕು ಅನ್ನುವಂಥದ್ದು ಈ ಸಮಾಜ ವಿಜ್ಞಾನ ಬೋಧನಾ ಪಠ್ಯಪುಸ್ತಕದಿಂದ ನಮಗೆ ಗೊತ್ತಾಗುತ್ತೆ ಅನ್ನುವಂಥದ್ದು. ನೆಕ್ಸ್ಟು ಕಾಲಕಲ್ಪನೆಯನ್ನು ಬೆಳೆಸಲು ಸಹಾಯಕಾರಿಯಾಗಿದೆ. ಮಕ್ಕಳಲ್ಲಿ ನಾವು ಕಾಲಕಲ್ಪನೆಯನ್ನು ಇದರಿಂದ ಮೂಡಿಸಲಿಕ್ಕೆ ಸಹಾಯ ಆಗಿದೆ ಅನ್ನುವಂಥದ್ದು ಪಠ್ಯಪುಸ್ತಕದಿಂದ. ನೆಕ್ಸ್ಟು ಸ್ಥಳ ಕಲ್ಪನೆಯನ್ನು ಬೆಳೆಸಲು ಕೂಡ ಸಹಾಯಕಾರಿಯಾಗಿದೆ. ಮುಂದುವರೆದು ಪ್ರಾಯೋಗಿಕ ಕೆಲಸ ನಿರ್ವಹಿಸಲು ಕೂಡ ಪಠ್ಯಪುಸ್ತಕ ಅನ್ನುವಂಥದ್ದು ನಮಗೆ ಬೇಕಾಗುತ್ತೆ ಅನ್ನುವಂಥದ್ದು. ನೆಕ್ಸ್ಟು ಕೌಶಲ್ಯದ ಬೆಳವಣಿಗೆಗೆ ಸಹಾಯಕಾರಿಯಾಗಿದೆ. ಮಗುವಿನಲ್ಲಿ ಚಿತ್ರ ಬಿಡಿಸುವಂಥದ್ದಾಗಿರ್ಬೋದು, ಮಾದರಿ ತಯಾರಿಸುವಂಥದ್ದಾಗಿರ್ಬೋದು, ಪ್ರಯೋಗ ಮಾಡುವಂಥದ್ದಾಗಿರ್ಬೋದು, ಮುಂತಾದ ಕೌಶಲ್ಯಗಳನ್ನು ಬೆಳೆಸಲಿಕ್ಕೆ ಇದು ಸಹಾಯಕಾರಿಯಾಗುತ್ತೆ ಪಠ್ಯಪುಸ್ತಕ ಅನ್ನುವಂಥದ್ದು. ನೆಕ್ಸ್ಟು ವಿಷಯದ ಬಗ್ಗೆ ಸ್ಪಷ್ಟ ಕಲ್ಪನೆ ಇದು ಮೂಡಿಸುತ್ತದೆ ಅನ್ನುವಂಥದ್ದು. ಮುಂದುವರೆದು ರಾಷ್ಟ್ರೀಯ ಭಾವೈಕ್ಯದ ಸಾಧನೆಗೆ ಪಠ್ಯಪುಸ್ತಕ ಅನ್ನುವಂಥದ್ದು ಅವಶ್ಯಕವಾಗಿ ಬೇಕಾಗಿರುತ್ತದೆ. ಹಾಗಾದರೆ ಮುಂದುವರೆದು ಪಠ್ಯಪುಸ್ತಕದ ಲಕ್ಷಣಗಳು ಯಾವ್ಯಾವು ಅದಾವ ಅನ್ನುವಂಥದ್ದು. ಪಠ್ಯಪುಸ್ತಕದ ಬೋಧನಾ ಗುರಿ ಉದ್ದೇಶಗಳಿಗೆ ಅನುಗುಣವಾಗಿರಬೇಕು. ನೋಡಿ, ಇಲ್ಲಿ ಯಾವ ರೀತಿ ಪ್ರಶ್ನೆ ಆಗ್ಬೋದು ಅಂತಂದರೆ, ಈ ಕೆಳಗಿನವುಗಳಲ್ಲಿ ಯಾವುದು ಪಠ್ಯಪುಸ್ತಕದ ಲಕ್ಷಣಗಳು ಅಲ್ಲ ಅಂತೇಳಿ ನಿಮಗೆ ಪ್ರಶ್ನೆ ಆಗುವಂತಹ ಚಾನ್ಸಸ್ ಇದೆ. ಮೂರು ಲಕ್ಷಣಗಳನ್ನು ಕೊಟ್ಟು ಅದಕ್ಕೆ ಒಂದು ಸಂಬಂಧಪಟ್ಟದೇ ಇರುವಂಥದ್ದು ಒಂದು ಕೇಳ್ತಾರೆ. ಎರಡನೇದಾಗಿ ಪಠ್ಯಪುಸ್ತಕ ಭಾಷೆ ಸರಳ ಮತ್ತು ಸ್ಪಷ್ಟವಾಗಿರಬೇಕು.
ವಿದ್ಯಾರ್ಥಿಗಳ ಆಸಕ್ತಿ, ಪರಿಪಕ್ವತೆಯ ಮಟ್ಟ ಮತ್ತು ಅಗತ್ಯಗಳಿಗೆ ಅನುಗುಣವಾಗಿರಬೇಕು. ನೆಕ್ಸ್ಟ್ ಮುಂದುವರೆದು ಸಮಾಜದ ದೃಷ್ಟಾಂತಗಳನ್ನು ಒಳಗೊಂಡಿರಬೇಕು. ವಿಷಯ ಅನುಕ್ರಮವಾಗಿರಬೇಕು. ರಾಷ್ಟ್ರೀಯ ಭಾವೈಕ್ಯತೆಯನ್ನು ಮೂಡಿಸುವಂತಿರಬೇಕು. ವೈಜ್ಞಾನಿಕ ಮಾಹಿತಿ ಒಳಗೊಂಡಿರಬೇಕು. ಉತ್ತಮ ಉದಾಹರಣೆಗಳ ಸಹಸಂಬಂಧ ಹೊಂದಿರಬೇಕು. ಸಾಕಷ್ಟು ಪಾಠೋಪಕರಣಗಳಿರಬೇಕು. ಮನೋವೈಜ್ಞಾನಿಕ ಆಧಾರದ ಮೇಲೆ ರಚಿತವಾಗಿರಬೇಕು ಅನ್ನುವಂಥದ್ದು. ಈ ಇಷ್ಟು ಲಕ್ಷಣಗಳು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ಈ ಇಷ್ಟು ಲಕ್ಷಣಗಳಲ್ಲಿ ಮೂರು ಲಕ್ಷಣಗಳನ್ನು ಕೊಟ್ಟು ಒಂದು ಬೇರೆ ಲಕ್ಷಣಗಳನ್ನು ಕೊಟ್ಟಿರ್ತಾರೆ. ಇವುಗಳಲ್ಲಿ ಯಾವುದು ಅಲ್ಲ ಅಂತೇಳಿ ಪ್ರಶ್ನೆ ಆಗುವಂತಹ ಸಂಭವ ಇರುತ್ತೆ ನೋಡಿ.